ಹಲೋ, ನಮಸ್ಕಾರ ಸ್ನೇಹಿತರೆ. ಮೈಸೂರು ಅಂದ ಕ್ಷಣ ಮೊದಲಿಗೆ ನೆನಪಿಗೆ ಬರೋದೇ ಅರಮನೆ, ಮತ್ತೊಂದು ಚಾಮುಂಡೇಶ್ವರಿ ತಾಯಿ. ಈ ತಾಯಿ ದರ್ಶನ ಅಂತೂ ನೀವು ಮಾಡೇ ಇರ್ತೀರಾ. ಆದ್ರೆ ಇದ್ರ ಪಕ್ಕದಲ್ಲೇ ಇರುವಂತ ಪುರಾತನವಾದ 1000 ವರ್ಷಗಳ ಇತಿಹಾಸ ಇರುವಂತ ಶಿವನ ದೇವಾಲಯವನ್ನು ದರ್ಶನ ಮಾಡಿದ್ದೀರಾ? ಬನ್ನಿ, ಈ ವಿಡಿಯೋದಲ್ಲಿ ನಾನು ಅದರ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ, ನೋಡೋಣ. ಸ್ನೇಹಿತರೆ, 8ನೇ ಶತಮಾನದಲ್ಲಿ ಗಂಗರ ಆಳ್ವಿಕೆಯಲ್ಲಿ ಈ ದೇವಾಲಯವನ್ನು ಸ್ಥಾಪಿಸಲಾಗಿದೆ. ತದನಂತರ ಬಂದ ಹೊಯ್ಸಳರ ರಾಜ ವಿಷ್ಣುವರ್ಧನ ಈ ದೇವಾಲಯ ಸಂಪೂರ್ಣ ಅಭಿವೃದ್ಧಿಯನ್ನು ಅವರ ಕಾಲದಲ್ಲಿ ಮಾಡಲಾಗಿದೆ. ಈ ದೇವಸ್ಥಾನವು ಹೊಯ್ಸಳರ ವಾಸ್ತುಶಿಲ್ಪದ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಮೊದಲು ಈ ಬೆಟ್ಟವನ್ನು ಮಹಾಬಲಾದ್ರಿ ಅಥವಾ ಮಹಾಬಲ ತೀರ್ಥ ಬೆಟ್ಟ ಎಂದು ಕರೆಯುತ್ತಿದ್ರು. ತದನಂತರ ಚಾಮುಂಡೇಶ್ವರಿ ತಾಯಿ ಇಲ್ಲಿ ನೆಲೆಸಿದ ಮೇಲೆ ಚಾಮುಂಡಿ ಬೆಟ್ಟ ಎಂದು ಪ್ರಸಿದ್ಧಿಯಾಯಿತು. ಹೊಯ್ಸಳರ ಕಾಲದಲ್ಲಿ ಈ ದೇವಾಲಯವು ಹೊಯ್ಸಳರ ವಾಸ್ತುಶಿಲ್ಪದ ಶೈಲಿಯಲ್ಲಿ ಈ ದೇವಾಲಯವನ್ನು ಸ್ಥಾಪಿಸಲಾಗಿದೆ. ಈ ದೇವಾಲಯದಲ್ಲಿ ನೀವು ದುರ್ಗಾದೇವಿ ವಿಗ್ರಹ ನೋಡ್ಬೋದು ಮತ್ತು ಕೇಶ್ವರರ ವಿಗ್ರಹ ಕೂಡ ಇಲ್ಲಿ ನೀವು ಕಾಣ್ಬೋದು.
ಐದು ವಿವಿಧ ಬಗೆಯ ಲಿಂಗಗಳಾದ ಈಶಾನ, ತತ್ಪುರುಷ, ಅಘೋರ, ವಾಮದೇವ, ಸದ್ಯೋಜಾತ ಎಂಬ ಶಿವಲಿಂಗಗಳನ್ನು ಕೂಡ ಈ ದೇವಾಲಯದಲ್ಲಿ ನಾವು ಕಾಣಬಹುದು.
ಮತ್ತು ಈ ದೇವಾಲಯದಲ್ಲಿ ನೀವು ಸಪ್ತಮಾತ್ರಿಕರ ಮತ್ತು ನಟರಾಜ, ಪಾರ್ವತಿ ಮತ್ತು ಭರತ ದೇವರುಗಳ ವಿಗ್ರಹಗಳನ್ನು ನೋಡ್ಬೋದು. ನಾವಿಲ್ಲಿ ವಿಡಿಯೋದಲ್ಲಿ ಈ ವಿಗ್ರಹಗಳನ್ನು ತೋರಿಸಲಾಗ್ತಿಲ್ಲ. ಕಾರಣ ಏನು ಅಂತಂದ್ರೆ ಗರ್ಭಗುಡಿಯಲ್ಲಿ ಮೊಬೈಲ್ನ ನಿಷಿದ್ಧ ಮಾಡಿದ್ದಾರೆ. ನೀವು ಬಂದಾಗ, ನೀವು ಡೈರೆಕ್ಟಾಗಿ ಬಂದಾಗ ನೀವು ದರ್ಶನ ಮಾಡ್ಬೋದು. ನೀವಿಲ್ಲಿ ನೋಡ್ತಾ ಇರುವ ಅರ್ಧ ಮಂಟಪ ಮತ್ತು ನವರಂಗವನ್ನು ಹೊಯ್ಸಳರ ವಾಸ್ತುಶಿಲ್ಪಿಯ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿ ನೋಡ್ತಾ ಇರೋ ಶ್ಲೋಕ, ಅನ್ಯಕ್ಷೇತ್ರೆ ಕೃತ ಪಾಪಂ ಪುಣ್ಯಕ್ಷೇತ್ರೆ ವಿನಶ್ಯತಿ, ಪುಣ್ಯಕ್ಷೇತ್ರೆ ಕೃತ ಪಾಪಂ ವಜ್ರಲೇಪ ಭವಿಷ್ಯತಿ. ಇದರ ಅರ್ಥ, ಇತರ ಕ್ಷೇತ್ರಗಳಲ್ಲಿ ಮಾಡಿದ ಪಾಪವು ಪುಣ್ಯಕ್ಷೇತ್ರಗಳಲ್ಲಿ ನಶಿಸುತ್ತದೆ. ಪುಣ್ಯಕ್ಷೇತ್ರಗಳಲ್ಲಿ ಕಾಯೇನ ವಾಚೆಯ ಮನಸ ಮಾಡಿದ ಪಾಪವು ವಜ್ರಲೇಪದಂತೆ ಅಂಟಿಕೊಳ್ಳುತ್ತದೆ. ಈ ಪಾಪದಿಂದ ಎಂದೂ ಬಿಡುಗಡೆ ಹೊಂದಲು ಸಾಧ್ಯವಿಲ್ಲ. ಎಷ್ಟು ಸತ್ಯವಾದ ಮಾತು ಸ್ನೇಹಿತರೆ. ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರುವ ನಂದಿ, ಈ ನಂದಿಯ ಕಿವಿಯಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನು ಹೇಳಿದರೆ ಸಾಕ್ಷಾತ್ ಶಿವನಿಗೆ ಹೇಳಿದಂತೆ ಎಂಬ ನಂಬಿಕೆ ಕೂಡ ಜನರಲ್ಲಿ ಇದೆ. ಚಾಮುಂಡಿ ಬೆಟ್ಟಕ್ಕೆ ಬಂದ್ರೆ ಕಣ್ ತಪ್ಪದೆ ಈ ಶಿವನ ದೇವಾಲಯವನ್ನು ದರ್ಶನ ಮಾಡಿ ಆ ಶಿವನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.